ಸ್ನೇಹಿತರೆ, ಇಂದು ಈದ್ ಮಿಲಾದ್. ಮುಸ್ಲಿಂ ಬಾಂಧವರು ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಆಚರಿಸುವ ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ಮುಸ್ಲಿಂ ಧರ್ಮದ ಸಂಸ್ಥಾಪಕ ಮಹಮ್ಮದ್ ಪೈಗಂಬರ್ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಮನುಕುಲದ ಬೆಳಕು ಮಹಮ್ಮದ್ ಪೈಗಂಬರ್. ಇವರ ಸಿದ್ಧಾಂತಗಳು ಏನು, ತತ್ವಗಳು ಏನು, ಎಲ್ಲವನ್ನು ಕೂಡ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮೊಹಮ್ಮದ್ ಪೈಗಂಬರ್ ಯಾರು ಅಂದಾಗ ಇವರ ಜನನ ಸಿ 570, ಅದು ಮೆಕ್ಕಾದಲ್ಲಿ ಆಗುತ್ತೆ. ಇರುವಂತಹದ್ದು ಅರೇಬಿಯಾ, ಅಂದರೆ ಈಗಿನ ಸೌದಿ ಅರೇಬಿಯಾದಲ್ಲಿ ಮೆಕ್ಕಾ ಇರುವಂತಹದ್ದು. ಇವರು ಮರಣ ಹೊಂದಿದ್ದು ಜೂನ್ 8, 632ರಲ್ಲಿ. ಸ್ಥಳ ಮದೀನಾ. ಇಸ್ಲಾಂ ಧರ್ಮದ ಸ್ಥಾಪಕ ಮತ್ತು ಕುರಾನ್ನ ಘೋಷಕ ಇವರು. ಇವರು ಸಾಂಪ್ರದಾಯಿಕವಾಗಿ 570ರಲ್ಲಿ ಮೆಕ್ಕಾದಲ್ಲಿ ಜನಿಸಿದರು. ಹಾಗೆಯೇ 632ರಲ್ಲಿ ಮದೀನಾದಲ್ಲಿ ನಿಧನರಾದರು ಎಂದು ಹೇಳಲಾಗುತ್ತದೆ. ಮಾನವ ನಾಗರಿಕತೆಯ ಮೇಲೆ ಇವರು ಬೀರುವಂತಹ ಪ್ರಭಾವ ಶಾಶ್ವತ. ಇವರು ಬೀರಿದಂತಹ ಪ್ರಭಾವ ಶಾಶ್ವತ. ಸಾಮಾಜಿಕ, ಧಾರ್ಮಿಕ ಹಾಗೆ ರಾಜಕೀಯ ಕ್ಷೇತ್ರಗಳಲ್ಲಿ ಅವರ ವರ್ಚಸ್ಸಿನ ವಿಸ್ತಾರ, ಸಾಂಸ್ಕೃತಿಕ, ಬೌದ್ಧಿಕ ಹಾಗೂ ಆಧ್ಯಾತ್ಮಿಕ ಜೀವನದಲ್ಲಿ ಅವರ ನಿರಂತರ ಇರುವಿಕೆ, ಅವರ ಧಾರ್ಮಿಕ ಸಿದ್ಧಾಂತಗಳು, ಸಮಾಜ ಸುಧಾರಣೆ, ದಾರ್ಶನಿಕ ನಾಯಕತ್ವದಿಂದಾಗಿ ಭೂಗೋಳದಲ್ಲಾದ ಅಗಾಧವಾದ ಪರಿವರ್ತನೆ, ಸಂಘಟಿತ ಸಮಾಜ ರಚಿಸುವಲ್ಲಿ ಅವರ ಪಾತ್ರ ಬಹಳನೇ ಪ್ರಮುಖವಾದದ್ದು. 1978ರಲ್ಲಿ ಪ್ರಕಟವಾದ The Hundred: A Ranking of the Most Influential Person in History ಎಂಬ ಪುಸ್ತಕದಲ್ಲಿ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರಿಗೆ ಮೊದಲ ಸ್ಥಾನ ನೀಡಿದ್ದಕ್ಕೆ ಅಮೆರಿಕದ ಖ್ಯಾತ ಖಗೋಳ ಭೌತಶಾಸ್ತ್ರಜ್ಞ, ಲೇಖಕ ಮೈಕೆಲ್ ಎಚ್ ಆರ್ಟ್ ಅವರು ನೀಡಿದ ವಿವರಣೆ ಇದಾಗಿತ್ತು. ಆರ್ಟ್ ಅವರ ಈ ಮಾತುಗಳು ಪ್ರವಾದಿ ಮಹಮ್ಮದರ ವ್ಯಕ್ತಿತ್ವವನ್ನು ಕಟ್ಟಿಕೊಡ್ತವೆ. ಸಣ್ಣ ಮಾತಿಗೂ ಯುದ್ಧ ನಡೆಸುತ್ತಿದ್ದ, ದ್ವೇಷವನ್ನು ತಲೆಮಾರುಗಳಿಗೂ ದಾಟಿಸುತ್ತಿದ್ದ, ಪ್ರತಿಷ್ಠೆಯೇ ಜೀವನವೆಂದು ಬಗೆದಿದ್ದ, ಕುಲವೇ ಶ್ರೇಷ್ಠವೆಂದು ನಂಬಿದ್ದ, ಹೆಣ್ಣು ಮಕ್ಕಳನ್ನು ಜೀವಂತ ಹೂಳುತ್ತಿದ್ದ, ಅಮಲಿನ ದಾಸರಾಗಿದ್ದ ಒಂದು ಜನಾಂಗವನ್ನು ಪುನರುದ್ಧರಿಸಿದ ಶ್ರೇಯ ಪ್ರವಾದಿ ಮಹಮ್ಮದರಿಗೆ ಸಲ್ಲಬೇಕು. ತನ್ನ ನಡವಳಿಕೆಯಿಂದ ಒಂದು ಯುಗವನ್ನು ಬದಲಾಯಿಸಿದ, ನಾಗರಿಕತೆಗೆ ಹೊಸ ರೂಪ ನೀಡಿದ, ಈ ಮಟ್ಟದಲ್ಲಿ ಪ್ರಗತಿಗೆ ಕಾರಣವಾದ ಮತ್ತೊಬ್ಬ ವ್ಯಕ್ತಿಯನ್ನು ನಾವು ಇತಿಹಾಸದಲ್ಲಿ ಕಾಣಲು ಸಾಧ್ಯ ಇಲ್ಲ. ಅವರ ಬೋಧನೆಗಳ ವ್ಯಾಪ್ತಿ ಹಾಗೂ ಪರಿಣಾಮವೇ ಅವರನ್ನು ಕೇವಲ ಧಾರ್ಮಿಕ ನಾಯಕರನ್ನಾಗಿ ಮಾತ್ರ ಅಲ್ಲದೆ ಸಾಮಾಜಿಕ, ರಾಜಕೀಯ ನಾಯಕನನ್ನಾಗಿ ಚರಿತ್ರೆಯಲ್ಲಿ ಜಾಗ ಪಡೆಯುವಂತೆ ಮಾಡಿದೆ. ಅರಬರಲ್ಲಿ ಆಳವಾಗಿ ಬೇರೂರಿದ್ದ ಶ್ರೇಷ್ಠತೆಯ ಅಂಧಾಭಿಮಾನವನ್ನು ಹೋಗಲಾಡಿಸಿ ಮನುಷ್ಯರೆಲ್ಲರೂ ಕೂಡ ಸಮಾನರು ಅಂತ ಸಾರ್ತಾರೆ. ಕಪ್ಪು ಜನಾಂಗದ ಸೈಯದ್ ಬಿಲಾಲ್ ಹಾಗೂ ಬಿಳಿ ವರ್ಣೀಯರ ಸೈಯದ್ ಸಲ್ಮಾನುಲ್ ಫಾರಿಸ್ ಅವರನ್ನು ಒಂದೇ ತಟ್ಟೆಯಲ್ಲಿ ಉಣ್ಣುವಂತೆ ಮಾಡ್ತಾರೆ. ಭಾಷೆ, ವರ್ಣ, ಪ್ರಾದೇಶಿಕತೆಗಳನ್ನು ಬದಿಗಿಟ್ಟು ಸಾಮೂಹಿಕ ಪ್ರಾರ್ಥನೆಗೆ ಭುಜಕ್ಕೆ ಭುಜ ಕೊಟ್ಟು ನಿಲ್ಲುವಂತೆ ಮಾಡ್ತಾರೆ. ತಾಯಿಯ ಪಾದದ ಅಡಿ ಸ್ವರ್ಗ ಇದೆ, ಹೆಣ್ಣು ಮಕ್ಕಳಿಗೂ ಆಸ್ತಿಯಲ್ಲಿ ಹಕ್ಕಿದೆ ಎಂದು ಮಹಿಳಾ ಸಬಲೀಕರಣಕ್ಕೂ ಕೂಡ ಕಾರಣರಾಗ್ತಾರೆ ಮಹಮ್ಮದ್ ಪೈಗಂಬರ್. ತಮ್ಮ ಕೊನೆಯ ಭಾಷಣದಲ್ಲೂ ಸಮಾನತೆ, ಏಕತೆ, ಸಹಿಷ್ಣುತೆ ಹಾಗೂ ಸಹೋದರತೆಗೆ ಒತ್ತು ಕೊಡ್ತಾರೆ. ಜಗತ್ತಿಗೆ ಸಮಾನತೆಯ ಸಂದೇಶವನ್ನು ತಂದ ಮಹಾನ್ ವ್ಯಕ್ತಿ ಮಹಮ್ಮದ್ ಪೈಗಂಬರ್ ಮೇಲೆ ನಮ್ಮ ದೃಷ್ಟಿ ಹೊರಳುತ್ತದೆ ಎಂದು ಸ್ವಾಮಿ ವಿವೇಕಾನಂದರು 1900ರ ಏಪ್ರಿಲ್ 3ರಂದು ಅಮೆರಿಕದಲ್ಲಿ ಮಾಡಿದಂತಹ ಭಾಷಣದಲ್ಲಿ ಹೇಳಿದರು. ಮಹಮ್ಮದರರ ಶಾಂತಿ ಸಹಬಾಳ್ವೆಯ ಸಂದೇಶವು ಧರ್ಮಗಳ ನಡುವೆ ಸಂವಾದ, ಸಹಕಾರವನ್ನು ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಮದೀನಾದಲ್ಲಿ ಹಲವು ಸಮುದಾಯಗಳೊಂದಿಗೆ ಮಾಡಿಕೊಂಡ ಒಪ್ಪಂದಗಳು, ಮೈತ್ರಿ ರಚನೆ, ಸಂಘರ್ಷ ಪರಿಹಾರ ಸೂತ್ರಗಳು ಶಾಂತಿ ಸಹಕಾರಕ್ಕೆ ನೆರವಾಗ್ತವೆ. ಇದು ಅವರ ರಾಜತಾಂತ್ರಿಕ ಚಾಕಚಕ್ಯತೆ ಮತ್ತು ಪರಸ್ಪರ ಗೌರವಿಸುವ ಗುಣಕ್ಕೆ ಹಿಡಿದ ಕೈಗನ್ನಡಿ ಅಂದರೆ ತಪ್ಪಿಲ್ಲ. ಯುದ್ಧದಲ್ಲಿ ಮಕ್ಕಳು, ಮಹಿಳೆಯರನ್ನು ಕೊಲ್ಲಬಾರ್ದು ಅಂತಾರೆ. ಯುದ್ಧ ಕೈದಿಗಳಲ್ಲಿ ಅಕ್ಷರಸ್ಥರಿದ್ದರೆ ಬೇರೆ ಬಂದಿಗಳಿಗೆ ಅಕ್ಷರ ಕಲಿಸುವ ಶಿಕ್ಷೆಯನ್ನು ನೀಡಿ ಅವರನ್ನು ಬಂಧ ಮುಕ್ತಗೊಳಿಸುತ್ತಿದ್ದರು. ಅಕ್ಷರಾಭ್ಯಾಸ ಮಾಡಿದ ಕೈದಿಗಳನ್ನು ಬಿಡುಗಡೆಗೊಳಿಸಿ ಶಿಕ್ಷಣದ ಮಹತ್ವವನ್ನು ಸಾರಿದ್ರು. ಜ್ಞಾನ ಪರಂಪರೆಯಲ್ಲಿ ಗುಲಾಮರಿಗೂ ಅವಕಾಶ ನೀಡಿ ಅವರನ್ನು ಪಂಡಿತರನ್ನಾಗಿ ಪರಿವರ್ತಿಸಿದರು. ಪರಿಣಾಮ ವಿಜ್ಞಾನ, ವೈದ್ಯಕೀಯ, ಗಣಿತಶಾಸ್ತ್ರ, ತತ್ವಶಾಸ್ತ್ರ ಕ್ಷೇತ್ರಗಳಲ್ಲಿ ಮುಸ್ಲಿಂ ವಿದ್ವಾಂಸರ ಕೊಡುಗೆ ಭಾರಿ ದೊಡ್ಡ ಮಟ್ಟದಲ್ಲಿಯೇ ಆಗುತ್ತೆ. ಶ್ರೀಮಂತರ ಸ್ವತ್ತಿನ 2.5%ರಷ್ಟು ಬಡವನ ಹಕ್ಕು, ನೆರೆಹೊರೆಯವ ಹಸಿದಿರುವಾಗ ಉಣ್ಣುವವನನ್ನ ನನ್ನವನಲ್ಲ ಎನ್ನುವ ಅವರ ಸಿದ್ಧಾಂತಗಳು ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ಸಮಾನತೆಯ ಪ್ರತಿಧ್ವನಿಗಳು. ನಾಳೆ ಪ್ರಳಯವಾಗದಿದ್ದರೂ ಇಂದು ಸಸಿಯೊಂದನ್ನು ನೆಡು, ತುಂಬಿ ಹರಿಯುವ ನದಿಯಿಂದಲೂ ಹನಿ ನೀರು ಪೋಲು ಮಾಡಕೂಡದು ಎಂದು ಪರಿಸರ ಸಂರಕ್ಷಣೆ ಮಹತ್ವ ಸಾರಿದರು. ಹುಟ್ಟಿದ ಊರಿನಿಂದ ತೊರೆಯುವಂತೆ ಮಾಡಿದ, ತನ್ನನ್ನು ಹೀನಾಯವಾಗಿ ನಿಂದಿಸಿ, ಅವಮಾನಿಸಿ, ಪೀಡಿಸಿ ಚಿಕ್ಕಪ್ಪನ ಕರುಳು ಬಗೆದು ರಕ್ತ ಕುಡಿದವರಿಗೂ ಸಾಮೂಹಿಕ ಸಮಾಧಾನ ನೀಡಿದ ಅವರ ಕ್ಷಮಾಗುಣವೇ ಅವರನ್ನು ಸಾರ್ವಕಾಲಿಕ ನಾಯಕರನ್ನಾಗಿ ಮಾಡಿದೆ. ಇಂದು ನಾಡಿನಾದ್ಯಂತ ಈದ್ ಮಿಲಾದ್ ಸಂಭ್ರಮದಲ್ಲಿ ಮುಸ್ಲಿಂ ಬಾಂಧವರು ತೊಡಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮನುಕುಲದ ಬೆಳಕು ಮಹಮ್ಮದ್ ಪೈಗಂಬರ್ ಅವರ ಕಿರುಪರಿಚಯ.